ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವೃದ್ಧಿ ಸಂಧಿ ಎಂದರೇನು ಹಾಗೂ ವೃದ್ಧಿ ಸಂಧಿಯ ಮೂವತ್ತು ಉದಾಹರಣೆಗಳನ್ನು ಅಪ್ಲೋಡ್ ಮಾಡಲಾಗಿದೆ. ವೃದ್ಧಿ ಸಂಧಿ ಎಂದರೇನು? ಅ ಆಕಾರಗಳಿಗೆ ಎ I ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು ಆದೇಶವಾಗಿ ಬರುವುದಕ್ಕೆ ವೃದ್ಧಿ ಸಂಧಿ ಎನ್ನುವರು. ವೃದ್ಧಿ ಸಂಧಿಯ ಉದಾಹರಣೆಗಳನ್ನು ಈ ಕೆಳಗಿನಂತೆ ಅಪ್ಲೋಡ್ ಮಾಡಲಾಗಿದೆ. ಒಂದು, ಘನ ಪ್ಲಸ್ ಔದಾರ್ಯ, ಘನೌದಾರ್ಯ. ಎರಡು, ಮಹಾ ಪ್ಲಸ್ ಔದಾರ್ಯ, ಮಹೌದಾರ್ಯ. ಮೂರು, ದಿವ್ಯ ಪ್ಲಸ್ ಔಷಧ, ದಿವ್ಯೌಷಧ. ನಾಲ್ಕು, ಗಂಗಾ ಪ್ಲಸ್ ಔಘ, ಗಂಗೌಘ. ಐದು, ಹಿತ ಪ್ಲಸ್ ಔಷ, ಹಿತೌಷ. ಆರು, ರಾಜ ಪ್ಲಸ್ ಐಶ್ವರ್ಯ, ರಾಜೈಶ್ವರ್ಯ. ಏಳು, ವಿದ್ಯಾ ಪ್ಲಸ್ ಏಕಧನ, ವಿದ್ಯೈಕಧನ. ಎಂಟು, ಮಹಾ ಪ್ಲಸ್ ಐಶ್ವರ್ಯ, ಮಹೈಶ್ವರ್ಯ. ಒಂಬತ್ತು, ಶಿವ ಪ್ಲಸ್ ಐಕ್ಯ, ಶಿವೈಕ್ಯ. ಹನ್ನೊಂದು, ಚಿತ್ತ ಪ್ಲಸ್ ಔದಾರ್ಯ, ಚಿತ್ತಾಧಾರ್ಯ. ಹನ್ನೆರಡು, ಅಧಿಕ ಪ್ಲಸ್ ಐಶ್ವರ್ಯ, ಅಧಿಕೈಶ್ವರ್ಯ. ಹದಿಮೂರು, ಮತ ಪ್ಲಸ್ ಐಕ್ಯ, ಮತ್ತೈಕ್ಯ. ಹದಿನಾಲ್ಕು, ಲೋಕ ಪ್ಲಸ್ ಏಕವೀರ, ಲೋಕೈಕವೀರ. ಹದಿನೈದು, ಏಕ ಪ್ಲಸ್ ಏಕ, ಏಕೈಕ. ಹದಿನಾರು, ಅಷ್ಟ ಪ್ಲಸ್ ಐಶ್ವರ್ಯ, ಅಷ್ಟೈಶ್ವರ್ಯ. ಹದಿನೇಳು, ಲೋಕ ಪ್ಲಸ್ ಏಕ, ಲೋಕೈಕ. ಇಪ್ಪತ್ತೊಂದು, ಭಾವ ಪ್ಲಸ್ ಐಕ್ಯತೆ, ಭಾವೈಕ್ಯತೆ. ಇಪ್ಪತ್ತೆರಡು, ಸರ್ವ ಪ್ಲಸ್ ಐಕ್ಯ, ಸರ್ವೈಕ್ಯ. ಇಪ್ಪತ್ತ್ಮೂರು, ವನ ಪ್ಲಸ್ ಔಷಧಿ, ವನೌಷಧಿ. ಇಪ್ಪತ್ತ್ನಾಲ್ಕು, ಮಹಾ ಪ್ಲಸ್ ಔನ್ನತ್ಯ, ಮಹೌನ್ನತ್ಯ. ಇಪ್ಪತ್ತೈದು, ಜಲ ಪ್ಲಸ್ ಓಘ, ಜಲೌಘ. ಇಪ್ಪತ್ತಾರು, ರಾಜ ಪ್ಲಸ್ ಐಶ್ವರ್ಯ, ರಾಜೈಶ್ವರ್ಯ. ಇಪ್ಪತ್ತೇಳು, ವಿದ್ಯಾ ಪ್ಲಸ್ ಏಕಧನ, ವಿದ್ಯೈಕಧನ. ಇಪ್ಪತ್ತೆಂಟು, ಮಹಾ ಪ್ಲಸ್ ಐಶ್ವರ್ಯ. ಇಪ್ಪತ್ತೊಂಬತ್ತು, ಶಿವ ಪ್ಲಸ್ ಐಕ್ಯ, ಶಿವೈಕ್ಯ. ಮೂವತ್ತು, ಅತುಲ ಪ್ಲಸ್ ಐಶ್ವರ್ಯ, ಅತುಲೈಶ್ವರ್ಯ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿಯಾಗಿ ತಮಗೆ ಬೇರೆ ರೀತಿಯ ವಿಡಿಯೋಗಳು ಬೇಕಾಗಿದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ತಮಗೆ ಯಾವುದೇ ಕನ್ನಡ ಗ್ರಾಮರ್ ವಿಷಯಕ್ಕೆ ಸಂಬಂಧಿಸಿದಂತೆ ವಿಡಿಯೋಗಳನ್ನು ಯಾವುದು ಬೇಕಾಗಿದೆಯೋ ಅದನ್ನು ಕೇಳಿದರೆ ಅಪ್ಲೋಡ್ ಮಾಡಲಾಗುವುದು. ಧನ್ಯವಾದಗಳು ಸ್ನೇಹಿತರೆ.